ಟಿ.ನರಸೀಪುರ ತಾಲೂಕು ಆಡಳಿತ ತಾಲೂಕಿನಲ್ಲಿರುವ ಒಕ್ಕಲಿಗ ಸಮುದಾಯದ ಹೆಸರುವಾಸಿಯಾದಂತಹ ಯಾವ ನಾಯಕರಿಗೂ ಕೆಂಪೇಗೌಡ ಜಯಂತಿಯ ಪೂರ್ವಭಾವಿ ಸಭೆಯ ಮಾಹಿತಿಯನ್ನು ನೀಡದೆ ಕಾಟಾಚಾರಕ್ಕೆ ಸಭೆಯನ್ನು ಕರೆದು ಅಪಮಾನಿಸಿದ್ದು. ಇದನ್ನು ಗಂಭೀರವಾಗಿ ಪರಿಗಣಿಸಿ ಅದ್ದೂರಿಯಾಗಿ ಕೆಂಪೇಗೌಡರವರ ಜಯಂತಿಯನ್ನು ರಾಜ್ಯಮಟ್ಟದ ನಮ್ಮ ಸ್ವಾಮೀಜಿಗಳು ಸೇರಿದಂತೆ ಘಟಾನುಘಟಿ ನಾಯಕರುಗಳನ್ನೆಲ್ಲ ಸೇರಿಸಿ ಆಚರಿಸಲಾಗುವುದೆಂದು ಸೇವಾಶ್ರಯ ಫೌಂಡೇಶನ್ ಸಂಸ್ಥಾಪಕರಾದ ಮಣಿಕಂಠರಾಜ್ ಗೌಡ ಸವಾಲೆಸೆದರು. ಪಟ್ಟಣದ ಗುರುಭವನದಲ್ಲಿ ಕರೆದಿದ್ದ ಪೂರ್ವಭಾವಿ ಸಭೆಯಲ್ಲಿ ತಹಶೀಲ್ದಾರ್ ಸೇರಿದಂತೆ ಹಲವಾರು ಇಲಾಖೆ ಅಧಿಕಾರಿಗಳು ಗೈರು ಹಾಜರಾಗಿ ಕೆಂಪೇಗೌಡರಿಗೆ ಅವಮಾನವೆಸಗಿದ್ದಾರೆಂದು ಆರೋಪಿಸಿ ತಾಲೂಕು ಆಡಳಿತ ಮಾಡುವ ಈ ಜಯಂತಿಗೆ ನಾವು ಬರುವುದಿಲ್ಲವೆಂದು ಸಭೆಯಿಂದ ಹೊರನಡೆದು ಮಾಧ್ಯಮದವರೊಂದಿಗೆ ಮಾತನಾಡಿ, ತಾಲೂಕಿನಲ್ಲಿ 60ರಿಂದ 70 ಸಾವಿರ ಜನಸಂಖ್ಯೆ ಇರುವ ನಾವು ಜಯಂತಿಯನ್ನು ಹೇಗೆ ಅದ್ದೂರಿಯಾಗಿ ಆಚರಿಸಬೇಕೆಂದು ತಿಳಿದಿದೆ. ಕಳೆದ 7-8 ವರ್ಷಗಳಿಂದ ತಾಲೂಕು ಆಡಳಿತ ತೇಪೆ ಸವರುವ ಕೆಲಸವನ್ನೇ ಮಾಡುತ್ತಾ ಬಂದಿದೆ. ಮುಂದೆಯೂ ಹೀಗೆ ನಡೆಯಲು ಅವಕಾಶ ನೀಡುವುದಿಲ್ಲ ಎಂದು ಗುಡುಗಿದರು. ನಾಡನ್ನು ಕಟ್ಟಿದ ಕೆಂಪೇಗೌಡರ ಜಯಂತಿಯನ್ನು ಸರಳವಾಗಿ ಆಚರಿಸಿ ಕೈ ತೊಳೆದುಕೊಳ್ಳುವ ತಾಲೂಕು ಆಡಳಿತಕ್ಕೆ ಮುಂಬರುವ ದಿನಗಳಲ್ಲಿ ನಮ್ಮ ಸಮುದಾಯದ ನಾಯಕರುಗಳಾದ ಡಿಕೆ ಶಿವಕುಮಾರ್, ಎಚ್ಡಿ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ, ಶ್ರೀ ನಿರ್ಮಲಾನಂದ ಸ್ವಾಮೀಜಿಗಳು ಸೇರಿದಂತೆ ಸಮುದಾಯದ ಇತರೆ ನಾಯಕರುಗಳನ್ನೆಲ್ಲ ಕರೆಯಿಸಿ ಜಯಂತಿ ಆಚರಿಸಲಾಗುವುದೆಂದರು.
ನಾನು ನಿಮ್ಮ ಆರ್ಮಣಿ ಕಂಠರಾಜ್ ಗೌಡ. ಇವತ್ತು ಏನು ಕೆಂಪೇಗೌಡರು ಜಯಂತಿಯ 27/6/2025ರಂದು ನಡೆಯಲಿರುವ ಕೆಂಪೇಗೌಡರ ಜಯಂತಿಯ ಪೂರ್ವಭಾವಿ ಸಭೆ ಇತ್ತು ತಾಲೂಕು ಆಡಳಿತದಿಂದ, ಟಿ.ನರಸೀಪುರ ತಾಲೂಕು ಆಡಳಿತದಿಂದ. ಇವತ್ತು ನಾವು ಆ ಒಂದು ಸಭೆಗೆ ಹಾಜರಾಗಿದ್ದು, ನಮ್ಮ ಒಕ್ಕಲಿಗರು ಸಮುದಾಯ ಟಿ.ನರಸೀಪುರ ತಾಲೂಕಲ್ಲಿ ಸರಿಸುಮಾರು 60ರಿಂದ 70 ಸಾವಿರ ಜನಸಂಖ್ಯೆ ಇರೋಂಥ ಒಕ್ಕಲಿಗರು ಸಮುದಾಯ. ಈ ಸಮುದಾಯದಿಂದ ಯಾವುದೇ ಒಬ್ಬ ಸಮುದಾಯ ಮುಖಂಡರಿಗೂ ಕೂಡ ಇವರು ಯಾವುದೇ ರೀತಿಯಾದಂಥ ಇಂಟಿಮೇಷನ್ ತಿಳಿಸಿಲ್ಲ. ಕಾರಣ ಏನು ಅನ್ನೋದೇ ಗೊತ್ತಾಯಿಲ್ಲ. ಈ ಥರ ಒಂದು ಜಯಂತಿಗಳು ನೋಡ್ಬೋದು ನೀವು ಟಿ.ನರಸೀಪುರ ತಾಲೂಕಲ್ಲಿ ಎಲ್ಲ ಜಯಂತಿಗೂ ಕೂಡ ಇವರು ಸಹಕಾರ ಕೊಟ್ಕೊಂಡು ಬಂದಿದ್ದಾರೆ. ಈ ಕೆಂಪೇಗೌಡರು ಜಯಂತಿ ಅಂತ ಬಂದಂಥ ಸಂದರ್ಭದಲ್ಲಿ ಸರಿಸುಮಾರು ಇದು ಇವತ್ತಿನ ಒಂದು ಕಟ್ಟೆಕಾಡೋ ಆಟ ಅಲ್ಲ, ಇದು ಸರಿಸುಮಾರು ಒಂದು 7-8, 10 ವರ್ಷದಿಂದನೂ ನೋಡ್ತಾ ಇದ್ದೀನಿ. ಬರೀ ಕಣ್ಣೋರ್ಸೋ ಕೆಲಸ ಮಾಡ್ತಾ ಇದೆ ತಾಲೂಕು ಆಡಳಿತ. ಏನಕ್ಕೆ ಈ ರೀತಿ ಮಾಡ್ತಾ ಇದೆ ಅಂತ ಗೊತ್ತಿಲ್ಲ. ಇವತ್ತು ನೀವು ನೋಡ್ಬೋದು, ನಾವು ಟಿ.ನರಸೀಪುರ ಪುರಸಭೆಯಲ್ಲಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರು, ನಾವು ಒಕ್ಕಲಿಗರು ಕೇವಲ ಬರೀ ಬೆರಳೆಣಿಕೆ ಅಷ್ಟಿದ್ದೀವಿ. ಆದರೆ ಬೃಹತ್ ಆಕಾರವಾಗಿರ್ತಕ್ಕಂಥದ್ದು, ಜನಸಂಖ್ಯೆ ಇರ್ತಕ್ಕಂಥದ್ದು ನಮ್ಮ ಬನ್ನೂರು ಭಾಗದಲ್ಲಿ, ಅದು ಬಿಟ್ರೆ ನಮಗೆ ಕೆಂಪನುಂಡಿ ಭಾಗದಲ್ಲಿ, ಅದು ಬಿಟ್ರೆ ನಮಗೆ ರಂಗಸಮುದ್ರ, ಅದು ಬಿಟ್ರೆ ಕಗ್ಗಲಿಪುರ. ಈ ಭಾಗದ ಮುಖಂಡರುಗಳಿಗೆ ಈಗ ನೋಡಿರ್ಬೋದು, ನಮ್ಮ ಒಂದು ಸಮುದಾಯದಲ್ಲಿ ಮಾಜಿ ಶಾಸಕರು ಕೃಷ್ಣಪ್ಪನವ್ರು ಇದ್ದಾರೆ, ಬೆಮೆಲ್ ಅಧ್ಯಕ್ಷನಾದಂಥ ಮೈಮೂಲ್ ಅಧ್ಯಕ್ಷರಾಗಿರ್ತಕ್ಕಂಥ ಚೆಲುವರಾಜ್ ಅವರು ಇದ್ದಾರೆ, ಹೆಸರುವಾಸಿ ಆಗಿರ್ತಕ್ಕಂಥ ವಜ್ರಗೌಡರು ಇದ್ದಾರೆ, ಇಂಥ ಒಬ್ರು ಶಂಕರೇಗೌಡರು ಇದ್ದಾರೆ. ಇಂಥ ನಾಯಕರುಗಳನ್ನ ಹೊಂದಿರತಕ್ಕಂಥ ಒಂದು ನಮ್ಮ ಒಕ್ಕಲಿಗರ ಸಮುದಾಯದಲ್ಲಿ ಅವ್ರು ಯಾರಿಗೂ ಕೂಡ ಇಂಟಿಮೇಷನ್ ಕೊಟ್ಟಿಲ್ಲ. ಪುರಸಭೆ ಅಧ್ಯಕ್ಷರು ನಮ್ಮ ಒಂದು ಸಮುದಾಯದವರೇ ಕೃಷ್ಣೇಗೌಡರು ಅಂತ ಇದ್ದಾರೆ, ಬನ್ನೂರು ಪುರಸಭೆ ಅಧ್ಯಕ್ಷರು, ಅವರು ಕೂಡ ಇಂಟಿಮೇಷನ್ ಕೊಟ್ಟಿಲ್ಲ. ಈ ಟೌನ್ ಇರ್ತಕ್ಕಂಥ ನಮ್ಮ ಮುಖಂಡರುಗಳಿಗೂ ಇಂಟಿಮೇಷನ್ ಕೊಟ್ಟಿಲ್ಲ. ನನ್ನ ಆದಿಯಿಂದ ಅಲ್ಲ, ಇಡೀ ಒಂದು ಒಕ್ಕಲಿಗರ ಸಮುದಾಯಕ್ಕೆ ಅವಮಾನ ಮಾಡಬೇಕು ಅಂತ ಈ ತಾಲೂಕು ಆಡಳಿತ ಪ್ರತಿ ವರ್ಷ ಇದೇ ಒಂದು ಚಾಪೆ ಹಾಕಂತ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಈ ಒಂದು ಮಾಧ್ಯಮದ ಮುಖಾಂತರ ನನ್ನ ಇಡೀ ನನ್ನ ಸಮುದಾಯ ಬಾಂಧವರಿಗೆ ಒಂದು ಪ್ರಶ್ನೆ ಹೇಳಿ ಮತ್ತೆ ಅವರು ನಿಮಗೆ ಒಂದು ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ. ದಯಮಾಡಿ ತಾಲೂಕು ಆಡಳಿತದಿಂದ ಏನು 27ನೇ ತಾರೀಕು ಅವ್ರು ಆಚರಣೆ ಮಾಡ್ತಾರೆ, ಬರೀ ನಮ್ಮ ಕೆಂಪೇಗೌಡರು ಒಂದು ಫೋಟೋ ಇಟ್ಟು ಆರೋ ಇಟ್ಟು ಒಂದು ಗಂಟ್ಕಡಿ ಹಸಿ ಸರಳತೆಯಿಂದ ಮಾಡಬೇಕು ಅಂತ ಒಂದು ತೀರ್ಮಾನ ಅವ್ರು ಕೈಗೊಂಡಿದ್ದಾರೆ. ಅದಕ್ಕೆ ದಯಮಾಡಿ ಎಲ್ಲ ನನ್ನ ಸಮುದಾಯದ ಬಾಂಧವರು ಯಾರೂ ಕೂಡ ಹೋಗಬೇಡಿ ಅಂತ ಈ ಒಂದು ಮಾಧ್ಯಮದ ಮುಖಾಂತರ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ತಾಲೂಕು ಆಡಳಿತ ನಾಚಬೇಕು, ಆ ಕೆಲಸವನ್ನು ಅತಿ ಶೀಘ್ರದಲ್ಲೇ ನಾವು ಮಾಡ್ತೀವಿ. ಕೆಂಪೇಗೌಡರು ಜಯಂತಿನ ಸಾವಿರಾರು ಜನಸಂಖ್ಯೆಯಲ್ಲಿ ಸೇರಿಸಿ ಏನು ನಮ್ಮ ಒಕ್ಕಲಿಗರು ಸಮುದಾಯದಲ್ಲಿ ರಾಜ್ಯ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಲೀಡರ್ ಇದ್ದಾರೋ, DK Shivakumar ಇರ್ಬೋದು, ಕುಮಾರಸ್ವಾಮಿ ಅವರು ಇರ್ಬೋದು, ನಿಖಿಲ್ ಕುಮಾರಸ್ವಾಮಿ ಅವರು ಇರ್ಬೋದು, ನಮ್ಮ ಸಮಾಜದ ಸ್ವಾಮೀಜಿ ಆದಂಥ ನಿರ್ಮಲಾನಂದ ಸ್ವಾಮೀಜಿ ಅವ್ರನ್ನ ಕರೆಸಿ ಅದ್ಧೂರಿಯಾಗಿ ನಾವು ಕೆಂಪೇಗೌಡರು ಜಯಂತಿ ಮಾಡ್ತೀವಿ. ಇಡೀ ನಿಮ್ಮ ಒಂದು ತಾಲೂಕು ಆಡಳಿತ ನಾಚಬೇಕು, ಈ ಕೆಲಸ ಮುಂದಿನ ದಿನದಲ್ಲಿ ಮಾಡ್ತೀನಿ ಅಂತ ಈ ಮಾಧ್ಯಮದ ಮುಖಾಂತರ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಧನ್ಯವಾದ.
ನಮ್ಮ ಸಮುದಾಯದ ಜನತೆ ಇದೇ ತಿಂಗಳು 27ನೇ ತಾರೀಖು ತಾಲೂಕು ಆಡಳಿತ ನಡೆಸುವ ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮಕ್ಕೆ ಹಾಜರಾಗಬೇಡಿ ಎಂದು ಮನವಿ ಮಾಡಿದರು.